ಕರ್ನಾಟಕ ಜನಪರ ವೇದಿಕೆ ವತಿಯಿಂದ ಇವತ್ತು ಈ ರಾಷ್ಟ್ರದ ಹೆಮ್ಮೆ, ಪ್ರಪಂಚದ ಹೆಮ್ಮೆ ಅನ್ಸುವಂತ ಸುನೀತಾ ವಿಲಿಯಮ್ಸ್ ಅವರು ಇವತ್ತು ಬಾಹ್ಯಾಕಾಶದಿಂದ ಭೂಮಿಗೆ ಬರ್ತಾ ಇರುವ ಈ ಶುಭ ಸಂದರ್ಭದಲ್ಲಿ ಸುರಕ್ಷಿತವಾಗಿ ಬರಲಿ ಅಂತೇಳಿ ಇವತ್ತು ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಈ ದೇಶದ, ಈ ಪ್ರಪಂಚದ ಒಂದು ವಿಶೇಷ ಸಾಧನೆಯನ್ನ ಮಾಡಿದಂಥ ಹೆಣ್ಣು ಮಗಳಿಗೆ ಯಾವುದೇ ತೊಂದರೆ ಆಗದಂಗೆ ಬರಲಿ. ಕಳೆದ ಒಂಬತ್ತು ತಿಂಗಳು ಪಟ್ಟ ಪಾಡುಗಳು, ಆತಂಕಗಳು, ನೋವು, ನಿರಾಸೆಗಳು, ನಿಟ್ಟುಸಿರುಗಳು ಮತ್ತು ಅವರ ಒತ್ತಡಗಳನ್ನ ಮೀರಿ ಆಕೆ ಬದುಕಿದ್ದು ಇವತ್ತು ನಮ್ಮ ಜೊತೆಗೆ ಬಂದು ಸೇರ್ತಾ ಇದ್ದಾರೆ. ಬಂದ ಮೇಲೆ ಕೂಡ ಅವರ ಒಂದು ದೇಹಸ್ಥಿತಿ ಭೂಮಿಗೆ ಹೊಂದಿಕೊಳ್ಳಲಿ ಮತ್ತು ಅವರು ಆರೋಗ್ಯ ಸ್ಥಿರವಾಗಿರಲಿ ಅಂತೇಳಿ ಆಶಿಸಿ ಇವತ್ತು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಅವ್ರಿಗೆ ಶುಭ ಹಾರೈಸುವಂತ ಕೆಲಸವನ್ನ ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆ ಮಾಡ್ತಾ ಇದೆ.
ಬಾಹ್ಯಾಕಾಶದಲ್ಲಿ ಸುಮಾರು ಒಂಬತ್ತು ತಿಂಗಳ ಸುದೀರ್ಘ ನಮ್ಮ ಒಂದು ಕಾರ್ಯಕ್ಷಮತೆಯನ್ನು ಬಾಹ್ಯಾಕಾಶದಲ್ಲಿ ಮುಗಿಸಿ ಕ್ಷೇಮವಾಗಿ ಬಂದಿರತಕ್ಕಂಥ ಭಾರತದ ಮಹಿಳೆ ಇದು ನಮ್ಮ ಎಲ್ಲ ಭಾರತೀಯರಿಗೂ ಒಂದು ಹರ್ಷದಾಯಕ ವಿಚಾರ ಅಂತ ನಾನು ಹೇಳ್ತೀನಿ.